ಏ ಕೊತ್ವಾಲ್, ನನಗೆ ಲಕ್ಷ ಕೊಡಕ್ಕೆ ನೀನೇನು ದಾನವೀರ ಶೂರ ಕರ್ಣನ? ಚಿಕ್ಕ ವಯಸ್ಸಿನಿಂದ ಬೆಳೆಸಿದ್ದ ನನ್ನ ತಂದೆನ? ಹೆಣ್ಕೊಟ್ಟ ಮಾವನ? ಇಲ್ಲ, ತಿಂಗಳ ತಿಂಗಳ ಸ್ಯಾಲ್ರಿ ಕೊಡೋ ಸ್ಟೇಟ್ ಗವರ್ನಮೆಂಟಾ, ಸೆಂಟ್ರಲ್ ಗವರ್ನಮೆಂಟಾ? ನಾನ್ ಹಾಕಿರೋದು ಲಂಚದಾಸೆಗೆ ಪಕ್ಷ ಬದಲಾಯಿಸೋ ಖಾದೀನೂ ಅಲ್ಲ, ಮಂಚದಾಸೆಗೆ ಆಶೀರ್ವಾದ ಮಾಡೋ ಖಾದೀನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಛಗಳಿಗೆ ಇಂಚಿಂಚಲ್ಲೂ ಹೊಡೆಯೋ ಖಾಕಿ, ಕದಲ್ ಖಾಕಿ. ಹೇ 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 ಹೇ, ಈ ಕಾಕಿಗೆ ಬೆಲೆ ಕಟ್ಟೋದು ನೀನ್ ಅಮಾಯಕ ಜನರನ್ನ ಕೊಲೆ ಮಾಡಿ ರಕ್ತ ಚೀಪುವಷ್ಟು ಸುಲಭ ಅಲ್ಲ ಕಣೋ ಬಾಲ್, ಲವಡೇಕೆ ಬಾಲ್. ಈ ಹಸಿ ಸೂಳೆ ಆಟ ನನ್ನ ಹತ್ರ ಇಟ್ಕೋಬೇಡ ನಿನ್ನ ಅಯ್ಯನ್. ಚಿಕ್ಕ ವಯಸ್ಸಿನಲ್ಲಿ ನ್ಯಾಯಕ್ಕಾಗಿ ಹೋರಾಡಬೇಕಾದ್ರೆ ಎದೆಗೆ ಎರಚಿದ ಆಸಿಡ್ಗೆ ಹೆದರದೆ ಇರೋನು ಈ ತಗಡು ಲಾಂಗ್ಗೆ ಹೆದರ್ತೀನ?